ಅಲ್ಲ ಹೈಕೋರ್ಟ್ ಆದೇಶದಲ್ಲಿ ಹೇಳಿದೆ ಯಾತಿಕೆ ಸಿ ಬಿ ಐ ಕೊಡೋದನ್ನು ನಿರಾಕರಿಸಿದೆ ಅಂತ ಹೇಳಿ ಲೋಕಾಯುಕ್ತ ಸಂಸ್ಥೆ ಸ್ವತಂತ್ರವಾಗಿದೆ ತನಿಖಾ ಸಂಸ್ಥೆಗಳ ಮೇಲೆ ಆ ರೀತಿ ನಾವು ಅನುಮಾನ ವ್ಯಕ್ತಪಡಿಸ್ಬೇಕು ಹೋದರೆ ಸಿ ಬಿ ಐ ಮೇಲೆ ಕೂಡ ವ್ಯಕ್ತಪಡಿಸ್ಬೇಕು ರಾಜಕೀಯ ಉದ್ದೇಶದಿಂದ ಕೇಂದ್ರ ಸರ್ಕಾರದವರು ಕೂಡ ನಮ್ಮ ವಿರುದ್ಧ ಬರೋಂಗೆ ಮಾಡ್ಬೋದು ಸೊ ಹಾಗಾಗಿ ತನಿಖಾ ಸಂಸ್ಥೆಗಳ ಮೇಲೆ ಆ ರೀತಿ ಅವ್ರ ಸ್ವಾತಂತ್ರ್ಯನ ಪ್ರಶ್ನೆ ಪ್ರಶ್ನಿಸುವಾಗಲ್ಲ ಎಲ್ಲರೂ ಕೂಡ ಅವ್ರದ್ದು ಸ್ವಾತಂತ್ರ್ಯದಿಂದಾನೆ ಅವರು ಕೆಲಸ ಮಾಡ್ತಾರೆ ಸೊ ಕೋರ್ಟ್ ಕೂಡ ಒಪ್ಕೊಂಡಿದೆ ಮತ್ತು ಹೇಗೆ ಆರೋಪಿಗಳು ನಾವು ಇಂಥ ತನಿಖಾ ಸಂಸ್ಥೆಗೆ ವ್ಯವಸ್ ವಹಿಸಬೇಕು ಅಂತ ಹೇಳೋ ಅಧಿಕಾರ ಇಲ್ವೋ ಅದೇ ರೀತಿ ಯಾರು ದೂರು ಕೊಟ್ಟಿರ್ತಾರೆ ಅವರು ಕೂಡ ಆ ರೀತಿ ಕೇಳುವಾಗ ಬರೋದಿಲ್ಲ ಮತ್ತು ಅವ್ರು ದೂರು ಕೊಡಬೇಕಾದ್ರೆ ಲೋಕಾಯುಕ್ತಕ್ಕೆ ವಹಿಸಿ ಅಂತಲೇ ಕೂಡ ಅವರು ಹೇಳಿದರು ಅವರೇ ಲೋಕಾಯುಕ್ತಕ್ಕೆ ವಹಿಸಿ ಅಂತ ಹೇಳಿ ಇವಾಗ ಲೋಕಾಯುಕ್ತಕ್ಕೆ ಬೇಡ ಸಿ ಬಿ ಐ ಕೊಡಬೇಕು ಅಂತ ಕೇಳೋದು ಸರಿಯಲ್ಲ ಸಮಂಜಸ ಅಲ್ಲ ಅಂತ ಕೋರ್ಟು ಕೂಡ ಹೇಳಿದೆ ಸೊ ಹಾಗಾಗಿ ಲೋಕಾಯುಕ್ತದವರು ಇಂಥ ತನಿಖೆ ಮಾಡ್ತಿದ್ದಾರೆ ಅದು ಪಾರದರ್ಶಕವಾಗಿದೆ ನಿಷ್ಪಕ್ಷಪಾತವಾಗಿದೆ ಅಂತ ಕೋರ್ಟ್ ಅಭಿಪ್ರಾಯಪಟ್ಟಿದೆ ಹಾಗಾಗಿ ನಮಗೆ ರಿಲೀಫ್ ಸಿಕ್ಕ ಇವತ್ತಿನ ಜಡ್ಜ್ ಇವತ್ತಿನ ಜಜ್ಮೆಂಟ್ ಮಾತ್ರ ಅಲ್ಲ ಮುಂದಿನ ಜಜ್ಮೆಂಟು ಕೂಡ ಯಾಕೆ ಅಂತಂದರೆ ಸತ್ಯ ನಂಪರವಾಗಿದೆ ನ್ಯಾಯ ನಂಪರವಾಗಿದೆ ನಾನು ಮೊದಲಿಂದಾನೂ ಹೇಳ್ತಿದ್ದೀನಿ ಮೂಡಾಂಗಣದಲ್ಲಿ ಆಗಲಿ ಅಥವಾ ನಮ್ಮ ಕುಟುಂಬದವ್ರದ್ದಾಗ್ಲಿ ಯಾವುದು ತಪ್ಪಿಲ್ಲ ಅಂತ ಹೇಳಿ ಸೊ ಹಾಗಾಗಿ ನಾವು ತಪ್ಪಿಲ್ಲ ಅನ್ನೋ ಧೈರ್ಯ ನಮಗಿದೆ ಸತ್ಯ ನಂಪರವಾಗಿದೆ ಹಾಗಾಗಿ ನ್ಯಾಯ ಕೂಡ ನಮ್ಗೆ ಸಗ ಸಿಗುತ್ತೆ ಸ್ವಲ್ಪ ಡಿಲೇ ಆಗ್ಬೋದು ಆದರೂ ಕೂಡ ಅಂತಿಮವಾಗಿ ನ್ಯಾಯ ನಂಪರವಾಗಿ ಬರಲ್ಲ ಹೋಗಲಿ ಯಾವ ಕೋರ್ಟ್ಗಳಿಗೆ ಹೋದರೂ ಕೂಡ ತಪ್ಪು ಮಾಡಿಲ್ಲದೆ ಇರೋದರಿಂದ ನ್ಯಾಯ ನಂಪರವಾಗಿ ಸಿಗುತ್ತೆ ಈಗಾಗಲೇ ಹೇಳಿದ್ದೀನಿ ಇಡಿ ಬಗ್ಗೆ ಬೇಕಾದ್ರು ಸಲ ಇಡಿಗೆ ಹೇಗೆ ಅದು ಕೇಂದ್ರ ಸರ್ಕಾರದ ಒಂದು ಒತ್ತಡದಲ್ಲಿ ಕೆಲಸ ಮಾಡಿದೆ ಅಂತ ಎಲ್ರಿಗೂ ಗೊತ್ತು ಬರೀ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅಲ್ಲ ಎಲ್ಲ ರಾಜ್ಯಗಳಲ್ಲೂ ಕೂಡ ಇಡಿಯನ್ನು ಒಂದು ಅಸ್ತ್ರವಾಗಿ ಬಳಸ್ಕೊಂಡು ರಾಜಕೀಯ ಎದುರಾಳಿಗಳನ್ನು ತುಳಿಯುವಂಥ ಪ್ರಯತ್ನ ಕೇಂದ್ರ ಸರ್ಕಾರ ಮಾಡ್ತಿದೆ ಬಿ ಜೆ ಪಿ ಸರ್ಕಾರ ಮಾಡ್ತಿದೆ ಮತ್ತು ಡಿ ಇಡಿಯವ್ರ ಕನ್ವಿಕ್ಷನ್ ರೇಟು ಕೂಡ ನಿಮ್ಗೆ ಗೊತ್ತಿರ್ಬೋದು ಕೋರ್ಟ್ಗಳ ಎಷ್ಟು ವರ್ಷ ಇಡಿಗೆ ಚೀಮಾರಿ ಹಾಕಿದೆ ಅವರು ಬರೀ ಆರೋಪ ಮಾಡ್ತಾರೆ ಆದರೆ ಆರೋಪಗಳನ್ನು ಸಾಬೀತು ಮಾಡೋದಿಲ್ಲ ಕನ್ವಿಕ್ಷನ್ನು ಮಾಡೋದಿಲ್ಲ ಬರೀ ರಾಜಕೀಯ ಅಧಿಕಾರಿಗಳು ಯಾರಿಗೆ ಯಾರು ಎದುರಾಳಿಗಳು ಯಾರೀತಾರೆ ಬಿ ಜಿ ಪಿ ಕೊ್ರಿಗೆ ಅವ್ರಿಗೆ ಹರಾಸ್ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಅವ್ರು ಆ ರೀತಿ ತನಿಖೆ ಮಾಡ್ತಾರಷ್ಟೆ ಸೊ ಹಾಗಾಗಿ ಮುಂದೆ ಅವ್ರು ಯಾವ ಕೋರ್ಟಿಗೆ ಹೋದರೂ ಕೂಡ ಸತ್ಯ ಸತ್ಯ ನಮ್ಮ ಕಡೆ ನ್ಯಾಯ ನಮಗೆ ಸಿಕ್ತದೆ